ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಪರರಿಗೆ ಅನ್ಯಾಯ ಬಗೆಯಬೇಡ. ಈ ಸಾಲುಗಳನ್ನು ನೋಡಿದರೆ ಗೊತ್ತಾಗತ್ತೆ ಅಲ್ವಾ ಫ್ರೆಂಡ್ಸ್, ಜೀವನದ ಅದ್ಭುತ ಸಾರಗಳನ್ನು ಹೇಳಿರುವಂತಹ ಕವಿ ಬಸವೇಶ್ವರರ ಬಸವಣ್ಣನವರ ಒಂದು ಆರಾಧನಾ ಸ್ಥಳವಾಗಿರುವಂತಹ ಕೂಡಲ ಸಂಗಮಕ್ಕೆ ಈಗ ನಾವು ಬಂದಿದ್ದೀವಿ. ಕೂಡಲ ಸಂಗಮ ಹೇಗಿದೆ ಹೇಳ್ಕೊಂಡು ನೋಡ್ಕೊಂಡು ಬರೋಣ.
ಲಿಂಗಾಯತ ಧರ್ಮದ ಸಂಸ್ಥಾಪಕರಾದ, ವಚನಕಾರರಾಗಿರುವಂತಹ, ಸಮಾಜ ಸುಧಾರಕರಾಗಿರುವಂತಹ ಜಗಜ್ಯೋತಿ ಬಸವೇಶ್ವರರ ವಿದ್ಯಾಭೂಮಿ ಈ ಕೂಡಲ ಸಂಗಮ. ನೊಂದ ಬೆಂದ ಜನರಿಗೆ ಶಾಂತಿ ನೆಮ್ಮದಿಯನ್ನು ಕರುಣಿಸುವಂತಹ ಒಂದು ಮುಖ್ಯವಾದ ಸ್ಥಳ ಅಂತ ಹೇಳ್ಬೋದು. ಮತ್ತೇನೆಂದರೆ ಆಲ್ಮಟ್ಟಿ ಜಲಾಶಯದಿಂದ ಇದು ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಹುನಗುಂದ ತಾಲೂಕಿನಲ್ಲಿ ಈ ಕೂಡಲ ಸಂಗಮವಿದೆ. ಇದು ಕರ್ನಾಟಕ ರಾಜ್ಯದ ಪ್ರಮುಖ ನದಿಗಳಾದ ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮ ಕ್ಷೇತ್ರವಾಗಿದೆ. ಚಾಲುಕ್ಯ ಶೈಲಿಯಲ್ಲಿ ಇರುವಂತಹ ಪುರಾತನ ಕಾಲದ ವಾಸ್ತುಶಿಲ್ಪವನ್ನು ಹೊಂದಿರುವಂತಹ ಈ ಸಂಗಮೇಶ್ವರ ದೇವಾಲಯ ಪ್ರಮುಖ ಆಕರ್ಷಣೀಯ ಸ್ಥಳವಾಗಿದೆ ಅಂತ ಹೇಳ್ಬೋದು. ಇಪ್ಪತ್ತೆಂಟು ಕಂಬಗಳ ಮೇಲೆ ನಿಂತಿರುವಂತಹ ಚಾಲುಕ್ಯ ಶೈಲಿಯ ಮಹಾದ್ವಾರ ಎಲ್ಲರನ್ನೂ ಇಲ್ಲಿ ಬನ್ನಿ ಹೇಳುವಂತೆ ಕೈಬೀಸಿ ಕರೆಯುತ್ತಿರುವಂತಹ ಒಂದು ಮಹಾದ್ವಾರವಿದೆ. ಬಸವಣ್ಣನವರ ಆರಾಧ್ಯ ದೈವವೇ ಈ ಸಂಗಮೇಶ್ವರರು. ಜಗಜ್ಯೋತಿ ಬಸವಣ್ಣನವರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ಮಾದಲಸ ಮತ್ತು ಮಾದಲಾಂಬಿಕೆಯರ ದಂಪತಿಗಳಲ್ಲಿ ಜನಿಸಿದರು. ಇವರು ಹನ್ನೆರಡು ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ತಮ್ಮ ವಚನಗಳ ಮೂಲಕ ಸಾಮಾಜಿಕ ಕ್ರಾಂತಿಯನ್ನು ಮೂಡಿಸಿದಂಥವರು. ಕೂಡಲ ಸಂಗಮ ದೇವ ಇವರ ಅಂಕಿತನಾಮ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಅಂದರೆ ನರಕ, ಕಾಯಕವೇ ಕೈಲಾಸ, ಹೀಗೆ ಸಾಕಷ್ಟು ವಚನಗಳನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಅನುಭವ ಮಂಟಪ ಎಂಬ ಸಂಘವನ್ನು ರಚಿಸಿಕೊಂಡು ಅದರಲ್ಲಿ ಹೆಣ್ಣು ಗಂಡು ಯಾವುದೇ ರೀತಿ ಭೇದ ಭಾವ ಇಲ್ಲ ಹೇಳುವಂಥದ್ದನ್ನು, ಮತ್ತು ಪ್ರತಿಯೊಬ್ಬರೂ ತಮ್ಮ ವಿಚಾರಗಳನ್ನು ಅಲ್ಲಿ ಹೇಳಲು ಅವರು ಅಷ್ಟೊಂದು ಅನುವು ಮಾಡಿಕೊಟ್ಟಿದ್ದರು. ಚಾಲುಕ್ಯ ಶೈಲಿಯಲ್ಲಿರುವಂತಹ ಈ ಸಂಗಮೇಶ್ವರ ದೇವಾಲಯ ಪ್ರವಾಸಿಗರನ್ನು ತುಂಬ ಆಕರ್ಷಿಸುತ್ತದೆ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ.
ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮ ಸ್ಥಳದಲ್ಲಿ ಬಸವಣ್ಣನವರ ಐಕ್ಯ ಮಂಟಪವಿದೆ. ಇಲ್ಲೇ ಬಸವಣ್ಣನವರು ಲಿಂಗೈಕ್ಯರಾಗಿದ್ದಾರೆ. ಸುಮಾರು ಅಂದರೆ ಬೆಂಗಳೂರಿನಿಂದ ಒಂದು ನಾಲ್ಕುನೂರ ಐವತ್ತು ಕಿಲೋಮೀಟರ್ ಆಗುತ್ತೆ ಈ ಕೂಡಲ ಸಂಗಮಕ್ಕೆ. ಹಾಗೆ ಹುಬ್ಬಳ್ಳಿಯಿಂದ ಹೇಳಬೇಕು ಅಂದರೆ ಒಂದು ನೂರ ಎಪ್ಪತ್ತೊಂದು ಕಿಲೋಮೀಟರ್ ಇದೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅದರಲ್ಲೂ ಲಿಂಗಾಯತ ಧರ್ಮದವರಿಗೆ ಇದೊಂದು ಪವಿತ್ರ ಸ್ಥಳವಾಗಿದೆ. ನಾವು ಒಂದು ಸಾರಿ ಬಂದು ಈ ಬಸವಣ್ಣನವರ ಆಶೀರ್ವಾದವನ್ನು ಪಡೆದುಕೊಳ್ಳೋದು ತುಂಬ ಒಳ್ಳೆಯದು ಅಲ್ವಾ? ಮತ್ತು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇನ್ನು ಮುಂದೆ ಕೂಡ ನಾವು ಎಲ್ಲೆಲ್ಲೆಲ್ಲ ಹೋಗ್ತೀವಿ ಹೇಳೋದನ್ನು ಅದನ್ನು ಕೂಡ ನೋಡ್ಬೋದು. ಮತ್ತು ಸಾಕಷ್ಟು ಕರ್ನಾಟಕದ ಒಳ್ಳೆ ಒಳ್ಳೊಳ್ಳೆ ಪ್ಲೇಸ್ಗಳನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು.
ಈಗ ನೋಡಿ, ನಾವು ಕೂಡಲ ಸಂಗಮದಿಂದ ಹೊರಡ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವಿ ಹೇಳೋದನ್ನ ನೋಡ್ತಾ ಹೋಗೋಣ.
ಮತ್ತು ಅಲ್ಲೇ ಹೊರಗಡೆಗೆ ಶುಗರ್ ಕ್ಯಾನ್ ಜ್ಯೂಸ್ ಎಲ್ಲ ಇತ್ತು. ಸೊ ನಮಗೆ ಬಾಯಾರಿಕೆ ಕೂಡ ಆಗಿತ್ತು. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಸ್ವಲ್ಪ ಕಬ್ಬಿನ ಹಾಲನ್ನು ಕುಡಿದ್ಬಿಟ್ಟು ನಮ್ಮ ಟ್ರಾವೆಲನ್ನು ಕಂಟಿನ್ಯೂ ಮಾಡೋಣ ಅಂತ ಹೊರಟಿದ್ದೀವಿ. ನಾವಿವತ್ತು ಎಲ್ಲಿ ಹೋಗ್ತೀವಿ ಏನು ಹೇಳೋದನ್ನು ಲಾಸ್ಟಲ್ಲಿ ನೀವು ನೋಡ್ಬೋದು.
Okay Google, <laughs> navigate to Mallige Hotel.
Navigating to Hotel Malagi Hampi.
ಇನ್ನು ಒಂದ್ ತಾಸು ಹೋಟ್ಲಿಗೆ.
ಅದ ಟೈಮಿಗೆ ಬಂದ್ಬಿಟ್ಟದಲ್ದ.
ಹ್ಮ್. ಇಳಕಲ್ ಸೀರೆ ಉಟ್ಕೊಂಡು.
ನಮ್ಮ ವಿಡಿಯೋ ಮಾಡ್ತಿದ್ದೆ.
ಹೇಳ ಮುಂದೆ.
ಇಲ್ಲ.
ಗಿಲ್ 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 ಗಿಲಕ್ ಕಾಲಿಗಜ್ಜೆ ಝಳಕ್, ಕೈಯ ಬೇಳೆ ಕೆಣಕ್ ರಂಗೆದ್ದಿತ್ತು.
ಅದೆಲ್ಲಿಂದ ಮತ್ತೆ?
ಇಳಕಲ್ ಸೀರೆ ಹೇಳ್ದೆ, ಅದಕ್ಕಾಗಿ ಹೇಳ್ದನಪ್ಪ.
ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ಮಟ್ಟಿ ಜಲಾಶಯವನ್ನು ತೋರಿಸ್ಕೊಟ್ಟಿದ್ದೆ. ಸೊ ಆಲ್ಮಟ್ಟಿ ಡ್ಯಾಮು ಮತ್ತು ಕೂಡಲ ಸಂಗಮ ಎಲ್ಲ ಮುಗಿದ ಮೇಲೆ ನೆಕ್ಸ್ಟ್ ನಾವು ಇವತ್ತು ಆನ್ the ವೇದಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಹಾಗೆ ಇವತ್ತು ನೈಟ್ ನಾವು ಹೊಸಪೇಟೆಯಲ್ಲಿರುವಂತಹ ಮಲ್ಲಿಗೆ ಹೋಟೆಲ್ನಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ಎಲ್ಲ ನಾವು ಇನ್ನು ಎಲ್ಲೆಲ್ಲೆಲ್ಲ ಹೋಗ್ತೀವಿ ಹೇಳೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.